Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಬಾಸುಂದಿಯನ್ನು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಂದಿದು ಒಂದೂವರೆ ಲೀಟ್ರ್ ಹಾಲಿತ್ತು. ಇದನ್ನು ನಾನು ಒಂದು ಅಲ್ಯೂಮಿನಿಯಂ ಪಾತ್ರೆಗೆ ತೊಗೊಳ್ತೀನಿ. ಇದನ್ನು ಕೆನೆ ಸಮೇತ ಹಾಕ್ಬಿಡೋಣ ಹಾಲಿಗೆ. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡೋದ್ರಿಂದ ಸೀದೋಗಲ್ಲ, ತಳ ಹಿಡಿಯಲ್ಲ ಹಾಲು. ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದರೆ ತಳ ಹಿಡಿಯುತ್ತೆ. ಸ್ಟವ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇದು ಪೂರ್ತಿ ಹಾಲನ್ನ ಬಾಯ್ಲ್ ಮಾಡೋಕ್ಕಿಡೋಣ. ಸುಮಾರು ಇದು ಒಂದು ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಬಾಯ್ಲ್ ಆಗಬೇಕಾಗುತ್ತೆ. ಅದು ಅರ್ಧ ಕ್ವಾಂಟಿಟಿಗೆ ಹಾಲು ಇಳಿಬೇಕು. ನಾವು ಒಂದೂವರೆ ಲೀಟ್ರ್ ಹಾಲನ್ನ ಕುದಿಯೋಕ್ಕಿಟ್ಟಿದ್ವಲ್ಲ, ಒನ್ ಅವರ್ ಆದಮೇಲೆ ಸಿಮ್ಮಲ್ಲಿಟ್ಟು ಕುದಿಸಿದ ನಂತರ ಈ ಥರ ಒಂದೂವರೆ ಲೀಟ್ರ್ ಹಾಲು ಒಂದು ಮುಕ್ಕಾಲು ಲೀಟ್ರಿಗೆ ಬಂದಿದೆ. ನೋಡಿ, ಕಲರೆಲ್ಲ ಯಾವ ಥರ ಎಷ್ಟು ಯೆಲ್ಲೋಯಿಶ್ ಆಗಿ ಒಂಥರ ಬಾದಾಮಿ ಕಲರ್ ಚೆನ್ನಾಗಿ ಬಂದಿದೆ. ಇದು ಮಧ್ಯದಲ್ಲಿ ಕೆನೆ ಹಾಕಿದ್ವಲ್ಲ, ಅದು ಸ್ವಲ್ಪ ನಮಗೆ ಇದು ಈ ಥರ ಟೇಸ್ಟ್ ಕೊಡುತ್ತೆ. ಇದು ಮಧ್ಯದಲ್ಲಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮೆಲ್ಲ ಸಪೋರ್ಟಿಂದ ನಾನು ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ಸಪೋರ್ಟು ಕೊನೆ ತನಕ ಇರಲಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಈ ಥರ ಒಂದು ಹಾಲು ಅರ್ಧ ಭಾಗ ಕುದ್ದು ಈ ಕ್ರೀಮ್ ಕಲರ್ ಬಂದಾದಮೇಲೆ ನಾವು ಈ ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕು. ನಿಮ್ಗೆ ಜಾಸ್ತಿ ಏನಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ಸಾಕು, ಒಂದು ಹತ್ತು ಹದಿನೈದು ಬಾದಾಮಿ. ಸ್ವಲ್ಪ ಇದು ನಾವು Sugar ಭಾಳ ಮಿನಿಮಮ್ ಯೂಸ್ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟಿದೆ, ಒಂದು ಎರಡು ಅಥವಾ ಮೂರು ಟೀ ಸ್ಪೂನ್ ಇಷ್ಟೇ ಇಷ್ಟೇ ಇರೋದು. ಅದಕ್ಕೆ ಇದು ಏಲಕ್ಕಿ ಒಂದು ಹತ್ತು ಏಲಕ್ಕಿ ಇದ್ದಾವೆ. ಇದು ಏಲಕ್ಕಿ ತುಂಬ ನೈಸ್ ಆಗಬೇಕಂದ್ರೆ ಸಕ್ಕರೆ ಹಾಕಿಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಸಣ್ಣ ಆದಮೇಲೆ ಇವೆರಡು ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡೋಣ. ಆ್ಯಡ್ ಆ್ಯಡ್ ಮಾಡಿ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಮಾಡಿಬಿಟ್ರೆ ಸಾಕು, ನಿಮಗೆ Basundi ರೆಡಿ ಆಗುತ್ತೆ. ನೋಡಿ, ನಿಮಗೆ ತೋರಿಸಿದ ಐಟಮ್ನ ಈ ಥರ ಮಿಕ್ಸಿ ಗ್ರೈಂಡರಲ್ಲಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಇದನ್ನು ಈಗ ಇದಕ್ಕೆ ಆ್ಯಡ್ ಮಾಡಿಬಿಡೋಣ. ಎಲ್ಲ ಪೌಡರ್ ಪೌಡರ್ ಆ್ಯಡ್ ಮಾಡಿದ ಮೇಲೆ ಈ ಥರ ನೀಟಾಗಿ ಕಲಿಸ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಅದು ಹಾಕಿದ ಪೌಡ್ರು ಸ್ವಲ್ಪ ಇದ್ರ ಜೊತೆ ಮಿಕ್ಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಮಾಡೋಣ. ಇದನ್ನು ಬಾಯ್ಲ್ ಆದಮೇಲೆ ಯಾವ ಥರ ಥಿಕ್ನೆಸ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಸ್ವಲ್ಪ ಹೊತ್ತು ಬಾಯ್ಲ್ ಆದಮೇಲೆ ಈ ಥರ ಆಗಿದೆ. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡೋಣ. ಈಗ ಇದು ಒಂದು ಬೌಲಿಗೆ ಟ್ರಾನ್ಸ್ಫರ್ ಆದಮೇಲೆ ಈ ಥರ ಕಾಣಿಸುತ್ತೆ. ನೋಡಿ, ಎಷ್ಟು ಯಮ್ಮಿಯಾಗಿ ಇದೆ. ನೋಡಿದ ತಕ್ಷಣ ಕುಡಿಬೇಕು ಅಂತ ಅನಿಸ್ಬಿಡುತ್ತೆ. ಈ ಥರ ಥಿಕ್ನೆಸ್ ಆಗಿ ಬರುತ್ತೆ. ಕೆನೆ ಎಲ್ಲ ಹಾಕಿರೋದ್ರಿಂದ ಮಧ್ಯದಲ್ಲಿ ಒಂಥರ ಬಾಯಿಗೆ ರುಚಿ ಅನಿಸುತ್ತೆ ಇದು. ಇದನ್ನು ಇಲ್ಲಿವರೆಗೂ ನನ್ನ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಜೊತೆ ಈ ಚಾನಲ್ನ ಶೇರ್ ಮಾಡಿ. ನೋಡಿದ್ದಕ್ಕಾಗಿ ಎಲ್ಲರಿಗೂ ನಮಸ್ಕಾರಗಳು. ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.